ಎಸ್ ಮೇಡಮ್, ಈಗ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ, ಸೊ ಅಷ್ಟೆಲ್ಲ ಗಲಾಟೆ ಆಯಿತು, ಗಲಾಟೆ ಆದ ತಕ್ಷಣ ಅವರು ತಮ್ಮ ಪಾಡಿಗೆ ತಾವು ಹೋಗ್ತಾ ಇದ್ರು, ಅಲ್ಲಿರುವಂಥ ಮೊಬೈಲ್ನ ನಿಮ್ಮ ಜೊತೆ ಇರುವಂಥ ಆನಂದ್ ಅವರು ಕಿತ್ಕೊಂಡು ಹೋದ್ರು ಅನ್ನುವಂಥ ಗಂಭೀರ ಆರೋಪನ ಮಾಡ್ತಾ ಇದ್ದಾರೆ. ಈಗ ಮೊಬೈಲ್ನ ಯಾಕೆ ಕಿತ್ಕೊಂಡ್ರು ಅನ್ನುವಂಥದ್ದು, ಮತ್ತೆ ಆ ಮೊಬೈಲ್ ಎಲ್ಲಿದೆ? ಈಗ ಇನ್ಸ್ಪೆಕ್ಟರ್ ಕೂಡ ಅಂದ್ರೆ ಪೊಲೀಸರು ಕೂಡ ನಿಮಗೆ ಬೇಕಾದ್ರೆ ಬೇರೆ ಮೊಬೈಲ್ ಕೊಡಿಸ್ತೀವಿ ಅನ್ನುವಂಥ ಮಾತೆಲ್ಲ ಹೇಳ್ತಾ ಇದ್ದಾರಂತೆ, ಅದು ಯಾಕೆ ಅನ್ನುವಂಥದ್ದು?
ಇಲ್ಲ, ಇದು ನೀವೇ ನೋಡ್ತಾ ಇದ್ದೀರಾ ಅಲ್ವಾ, ಇದು ಏನೂ ಅಲ್ಲ. ಇವರು ರೆಕಾರ್ಡ್ ಮಾಡಿಕೊಂಡು ಪ್ಲೇ ಮಾಡ್ತಾ ಇರೋ ವಿಡಿಯೋ ಎಲ್ಲ ಅದೇ ಮೊಬೈಲಲ್ಲೇ. ಅದೇ Madhuri ಅನ್ನೋ ಹುಡುಗಿ ನನ್ನ ಜೊತೆ ಮಾತಾಡ್ತಿದ್ದಾಳೆ, Aishwarya ಅನ್ನೋಳು ರೆಕಾರ್ಡ್ ಮಾಡ್ತಾ ಇದ್ದಾಳೆ. Aishwarya ನ ಮೊಬೈಲ್ ಕಿತ್ಕೊಂಡು ಹೋಗಿದ್ದಾರೆ ಅಂತ ಇವ್ರು ಹೇಳ್ತಾ ಇದ್ದಾರಲ್ವಾ. ಈ ವಿಡಿಯೋಸ್ ಎಲ್ಲ ಎಲ್ಲಿಂದ ಬಂತು ಹಾಗಿದ್ರೆ?
ಅವ್ರು ಹೇಳ್ತಾ ಇದ್ದಾರೆ ಇನ್ನೊಂದು ಮೊಬೈಲಲ್ಲಿ ಸ್ವಲ್ಪ ವಿಡಿಯೋಸ್ ಇತ್ತು, ಅದನ್ನು ಮಾತ್ರ ನಾವು ಪ್ರೊವೈಡ್ ಮಾಡಿದ್ದೀವಿ ಅನ್ನುವಂಥ ಸ್ಪಷ್ಟನೆಯನ್ನು ಮಾಧ್ಯಮಗಳಿಗೆ ಕೊಟ್ಟಿರ್ತಕ್ಕಂಥದ್ದು.
ಯಾರಿದ್ರು
ಮತ್ತು ಆನಂದ್ ಅವ್ರು ಬಂದು ನಮ್ಮ ಮೊಬೈಲ್ನ ಕಿತ್ಕೊಂಡು ಹೋಗಿದ್ದಾರೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
ಯಾರಿದ್ರು ಅಲ್ಲಿ ರೆಕಾರ್ಡ್ ಮಾಡಕ್ಕೆ? ಇವಾಗ ಅವ್ರ ಹುಡುಗಿರು ಏನಂದ್ರು, ನಾವಿಬ್ಬರೇ ಇದ್ವಿ ಅಂತ ಹೇಳಿದ್ರು. ಯಾರಿದ್ರು ಅವ್ರದ್ದು ರೆಕಾರ್ಡ್ ಮಾಡೋದಕ್ಕೆ? ಒಬ್ಳು ಮಾತಾಡ್ತಿದ್ಲು, ಒಬ್ಳು ರೆಕಾರ್ಡ್ ಮಾಡ್ತಾ ಇದ್ಲಲ್ವಾ. ಹಾಂ,
ಈಗ ಆನಂದ್ ಅವರು ಪಾತ್ರ ಏನು, ಆನಂದ್ ಅವರು ಯಾರು ಏನು ಅನ್ನುವಂಥದ್ದು ಮೇಡಮ್?
ಅವ್ರು ಬಂದು ನನ್ನ ಫ್ರೆಂಡ್ ಅವರು. ಇವಾಗ
ಸಿದ್ದಪ್ಪ ಬರಡು ಭೂಮಿಯಲ್ಲಿ ಸಮಗ್ರ ಕೃಷಿ ಮಾಡಿ ವರ್ಷಕ್ಕೆ 4 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಫಸ್ಟು ಅವ್ರ ತಾಯಿ, ಅವ್ರ ಅಣ್ಣ, ಅವರ ಸ್ನೇಹಿತರು ಎಲ್ಲ ಬಂದಿದ್ರು. ಅವ್ರ ಅಣ್ಣನ ಫ್ರೆಂಡ್ಸು ಯಾರೋ ಅವರೆಲ್ಲ ಬಂದು, ಬನ್ನಿ ಆಫೀಸಲ್ಲಿ ಕುತ್ಕೊಂಡು ಮಾತಾಡೋಣ, ಕ್ಲಿಯರ್ ಮಾಡೋಣ ಅಂದರು. ನಾನು ಯಾಕೆ ನಿಮ್ಮ ಆಫೀಸಿಗೆ ಬರಬೇಕು ಅಂದೆ. ಅವ್ರು ಯಾರು ಫಸ್ಟ್ ಆಫ್ ಆಲ್, ಅವ್ರ ಆಫೀಸಿಗೆ ನಾನು ಯಾಕೆ ಹೋಗಿ ಕೂತ್ಕೋಬೇಕು? ಅವರೆಲ್ಲ ಕುಡ್ದು ಬಂದಿದ್ರು ಅಲ್ವಾ. ಆವಾಗ ನಾನೇನು ಮಾಡಿದೆ, ಇವ್ರು ಏಕಾಏಕಿ ನಾನು ಒಬ್ಬಳೇ ಇದ್ದೆ, ಇವರು ಅಷ್ಟು ಜನ ಬಂದು ನನ್ನ ಮೇಲೆ ಗಲಾಟೆ ಮಾಡ್ತಿರೋದು ನೋಡಿ ನನಗೂ ಗಾಬರಿ ಆಗುತ್ತಲ್ವಾ. ನಾನು ಒಂದು ಹೆಣ್ಮಗುನೆಲ್ಲ, ಎಷ್ಟೇ ಮಾತಾಡಿದ್ರೂ ಒಂದು ಸ್ವಲ್ಪ ಭಯ ಅನ್ನೋದಿದ್ದೇ ಇರುತ್ತಲ್ಲ. ನಾನು ಅದಕ್ಕೆ ನನ್ನ ಫ್ರೆಂಡ್ ಫೋನ್ ಮಾಡಿದೆ, ಈ ಥರ ಈ ಥರ ಆಗಿದೆ, ಒಂದು ಸ್ವಲ್ಪ ಬಂದು ಹೆಲ್ಪ್ ಮಾಡು ಅಂತ. ಸೊ ತಕ್ಷಣ ಬಂದರು ಅವರು. ತಕ್ಷಣ ಬಂದು ನೋಡಿ ಅವರು ಅದನ್ನು ಸಾಲ್ವ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರೆ ಹೊರತು ಅಲ್ಲಿ ಏನೂ ಗಲಾಟೆ ಮಾಡಲಿಲ್ಲ. ಯಾರೂ ಯಾವ ಹೆಣ್ಮಕ್ಳಿಗೆ ಆಗಲಿ ಕೆಟ್ಟ ಕೆಟ್ಟದಾಗಿ ಯಾರೂ ಮಾತಾಡಲ್ಲ. ಅವರೆಲ್ಲ ಕೆಟ್ಟದಾಗಿ ಮಾತಾಡೋಕ್ಕೆ ಶುರು ಮಾಡಿದ್ಮೇಲೆ ಅವರು ಒಬ್ಬರ ಇಬ್ಬರ ಇದ್ದಿದ್ದು ಸರ್, ಒಬ್ಬರ ಇಬ್ಬರ ಇದ್ದಿದ್ದು.